ಕೊನೆಗೂ ಇಲ್ಲಿ ಡ್ರೋನ್ ಪ್ರತಾಪ್ಗೆ ಈಗ ಫೈನಲ್ ಟಿಕೆಟ್ ಸಿಕ್ಕೇ ಬಿಡ್ತು. ಹೌದು, ಮನೆಗೆ ಬಂದಂಥ ಎಲಿಮಿನೇಷನ್ ಆಗದಂಥ ಮಂದಿಗಳೆಲ್ಲ ಬಂದರು. ಇದರಲ್ಲಿ ನೀತು ಸರ್ಪ್ರೈಸ್ ವಿಸಿಟಂಗೆ ಪ್ರತಾಪ್ಗೆ ಒಂದು ಸರ್ಪ್ರೈಸ್ ಎನ್ವಲಪ್ ಕವರನ್ನು ಕೂಡ ಕೊಡ್ತಾಳೆ. ಈ ಮೂಲಕ ಸುದೀಪ್ ಅವರು ಕೊಟ್ಟು ಕಳಿಸಿದಂಥ ಫಿನಾಲ್ಗೆ ಆಯ್ಕೆಯಾಗಿರೋ ಎರಡನೇ ಸ್ಪರ್ಧಿ ಅಂತ ಇದರಲ್ಲಿ ಬರೆದಿರುತ್ತೆ. ಅದು ಡ್ರೋನ್ ಪ್ರತಾಪ್ ಅಂತಲೂ ಕೂಡ ಬರೆದಿರುತ್ತೆ. ಹಾಗೆ ಅದರ ಕೆಳಗಡೆ ಸುದೀಪ್ ಅವರ ಸಹಿ ಕೂಡ ಇರುತ್ತೆ. ಇದನ್ನು ನೋಡಿದಂಥ ಡ್ರೋನ್ ಪ್ರತಾಪ್ ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ಈತ ನೀತುಗೆ ತುಂಬಾ thanks ಹೇಳ್ತಾನೆ. Thanks ಹೇಳ್ಬೇಕಾದ್ರೆ ನನಗೆಲ್ಲ, ಸುದೀಪ್ ಅಣ್ಣಂಗೆ ಮತ್ತು ಬಿಗ್ ಬಾಸ್ ತಂಡಕ್ಕೆ. ನಿಮಗೆ ಗೊತ್ತಾ, ನಿನಗೆ ಒಳಗಡೆ ಟಿಕೆಟ್ ಸಿಕ್ಕಿಲ್ಲ, ಪಾಯಿಂಟ್ಸ್ ಕಡಿಮೆ ಆಯಿತು ಅಂತ, ಪಾಯಿಂಟ್ ಜಾಸ್ತಿ ಬಂದಿದ್ರು ಟಿಕೆಟ್ ಕೊಟ್ಟಿಲ್ಲ ಅಂತ ಜನಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ರೊಚ್ಚಿಗೆದ್ದಿದ್ರು ಗೊತ್ತಾ? ಇದನ್ನೆಲ್ಲ ಗಮನಿಸಿದಂಥ ಬಿಗ್ ಬಾಸ್ ಮತ್ತು ಸುದೀಪ್ ಅಣ್ಣ ಇಬ್ಬರು ಕೂಡ ನಿನಗೆ ಹೆಲ್ಪ್ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ಋಣಿಯಾಗಿರು ನೀನು. ಹಾಗೆ ನಿನ್ನ ಪರ ಯಾರಿದ್ದಾರೆ ಅಂತ ತಿಳ್ಕೊಂಡು ಅವರ ಜೊತೆ ಇರೋದನ್ನು ಕಲಿ, ನಿನ್ನ ವಿರುದ್ಧವಾಗಿರೋರ ಜೊತೆ ವಿರುದ್ಧವಾಗಿ ಇರೋದನ್ನು ಕಲಿ ಮೊದಲು ಅಂತ ಹೇಳಿ ನೀತು ಸಾಕಷ್ಟು ಬುದ್ಧಿ ಮಾತುಗಳನ್ನು ಈಗ ಪ್ರತಾಪ್ಗೆ ಹೇಳ್ತಿದ್ದಾಳೆ. ಇನ್ನು ಪ್ರತಾಪ್ ನಾನೇನು ತಪ್ಪು ಮಾಡ್ದೆ ಅಂದಾಗ ಸಂಗೀತನ ದೂರ ಇಟ್ಟು ನಿನಗೆ ದೊಡ್ಡ ತಪ್ಪು ಮಾಡಿದ್ಯಾ ಅಂತಲೂ ಕೂಡ ಈ ಮೂಲಕ ಎಚ್ಚರಿಸಿದ್ದಾಳೆ.